ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. HADI TALK kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬರಕತ್ಗಾಗಿ ದುಆ ಮಾಡಲು ಹೇಳುವಂತಹ ಹಲವು ಮಂದಿ ನಮ್ಮ ನಡುವೆ ಇದ್ದಾರೆ. ಮಾಡುವ ಕೆಲಸ, ವ್ಯಾಪಾರ, ಸಂಪಾದನೆಗಳು, ವಹಿವಾಟುಗಳು ದಿನದಿಂದ ದಿನಕ್ಕೆ ಸೋಲುತ್ತಲೇ ಇದೆ. ಸಂಪಾದಿಸುವಂತಹ ಹಣವು ಹೇಗೆ ಖರ್ಚಾಗುತ್ತದೆ ಎಂದು ತಿಳಿಯುತ್ತಿಲ್ಲ ಅಂತ ಹೇಳುವವರು ಹಲವು ಮಂದಿ ಇದ್ದಾರೆ. ವಾಸ್ತವದಲ್ಲಿ ದಾರಿದ್ರ್ಯತನ ಅಂಟಿಕೊಂಡದ್ದೇ ಇದಕ್ಕೆಲ್ಲವೂ ಮೂಲ ಕಾರಣ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಿರಂತರವಾಗಿ ದಾರಿದ್ರ್ಯತನದ ಕುರಿತು ಅಲ್ಲಾಹನಲ್ಲಿ ಕಾವಲು ಬಿಡುತ್ತಿದ್ದರು. ಅಲ್ಲಾಹುಮ್ಮ ಇನ್ನಿ ಅಊದು ಬಿಕ ಮಿನಲ್ ಫಕ್ರಿ ವಲ್ ಕಿಲ್ಲ. ಅಲ್ಲಾಹನೇ, ನನಗೆ ದಾರಿದ್ರ್ಯವನ್ನು ನೀನು ನೀಡದಿರು, ದಾರಿದ್ರ್ಯತನದಿಂದ ನಿನ್ನಲ್ಲಿ ನಾನು ಕಾವಲು ಬಿಡುತ್ತೇನೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಿರಂತರವಾಗಿ ಪ್ರಾರ್ಥನೆ ಮಾಡುತ್ತಿದ್ದರು. ದರಿದ್ರನಾದರೆ ಊರಲ್ಲಿ ಬೆಲೆ ಇರುವುದಿಲ್ಲ, ಮಾತಿಗೆ ಕವಡ ಕಾಸಿನ ಕಿಮ್ಮತ್ತು ಕೂಡ ಇಲ್ಲ. ದಾರಿದ್ರ್ಯತನ ಉಂಟಾಗುವುದು ಹಲವು ರೀತಿಯಲ್ಲಾಗಿರಬಹುದು. ಕೆಲವೊಮ್ಮೆ ವ್ಯಾಪಾರದಲ್ಲೇ ನಷ್ಟ, ಉದ್ಯೋಗದಿಂದ ಕೈ ಬಿಡುವುದು ಸಹಿತವಿರುವುದೆಲ್ಲವೂ ದಾರಿದ್ರ್ಯದ ಒಂದು ಭಾಗವೇ. ಮದು ಮದುವೆಯಾಗಿ ಮಕ್ಕಳಾಗದಿರುವುದು ಕೂಡ ದಾರಿದ್ರ್ಯತನವೇ. ಉದ್ಯೋಗವಿಲ್ಲದಿರುವುದು, ಭತ್ಯೆ ಲಭಿಸದಿರುವುದು, ಸಮಯಕ್ಕೆ ಸರಿಯಾಗಿ ಸಂಬಳ ಸಿಗದಿರುವುದು, ಕಷ್ಟ ನಷ್ಟಗಳು ಬರುವುದು, ಸಾಲ ಸೋಲಗಳು ಮಾರುವುದು, ಇದೆಲ್ಲವೂ ದಾರಿದ್ರ್ಯತನದ ಒಂದು ಭಾಗವೇ ಆಗಿದೆ. ಹೀಗಿರುವಾಗ ದಾರಿದ್ರ್ಯವನ್ನು ಉಂಟು ಮಾಡುವಂತಹ ಹಲವು ಕಾರ್ಯಗಳಿದ್ದು, ಅವುಗಳನ್ನು ಮಾಡಿದರೆ ಬದುಕಿನಲ್ಲಿ ಬರಕತ್ ನಷ್ಟವಾಗಿ ಕಡು ಬಡವರಾಗಿ ಬದುಕಬೇಕಾದಂತಹ ವ್ಯವಸ್ಥೆ ಬರಬಹುದು. ಆ ಪೈಕಿ ದಾರಿದ್ರ್ಯ ಉಂಟಾಗುವಂತಹ ನಲವತ್ತು ವಿಷಯಗಳನ್ನು ನಾನಿಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಇದರಿಂದ ನಾವು ಸಂಪೂರ್ಣವಾಗಿ ದೂರ ಸರಿದರೆ, ಅದನ್ನು ಮಾಡದಿದ್ದರೆ ನಮಗೆ ಒಮ್ಮೆಯೂ ಕೂಡ ದಾರಿದ್ರ್ಯ ಉಂಟಾಗುವುದಿಲ್ಲ. ಬದಲಾಗಿ ಅದನ್ನು ನಾವು ಎಷ್ಟು ಮಾಡುತ್ತೇವೆಯೋ ಅಷ್ಟು ಸುಲಭವಾಗಿ ದಾರಿದ್ರ್ಯವು ನಮಗೆ ಅಂಟಿಕೊಳ್ಳುತ್ತದೆ ಎಂದು ವಿದ್ವಾಂಸರು ನಮಗೆ ತಿಳಿಸಿದ್ದಾರೆ. ದಾರಿದ್ರ್ಯ ಉಂಟು ಮಾಡುವ ಒಂದನೇ ವಿಷಯ ಧರಿಸಿದ ವಸ್ತ್ರವನ್ನು ಹೊಲಿಯುವುದು. ನಾವು ಧರಿಸಿದ ವಸ್ತ್ರವು ಹರಿದು ಹೋದರೆ ಅದನ್ನು ಅಲ್ಲಿಂದಲ್ಲಿಗೆ ಹೊಲಿಯಬಾರದು. ಆ ವಸ್ತ್ರವನ್ನು ಕಳಚಿಟ್ಟು ನಂತರ ಹೊಲಿಯಬೇಕು ಹೊರತು ಅಲ್ಲಿಂದಲ್ಲಿಗೆ ಹೊಲಿದರೆ ಅದು ದಾರಿದ್ರ್ಯತನ ಉಂಟಾಗಲಿಕ್ಕೆ ಒಂದು ಕಾರಣ ಎಂದು ವಿದ್ವಾಂಸರು ಹೇಳಿದ್ದಾರೆ. ಎರಡನೇ ವಿಷಯ, ರಾತ್ರಿಯಲ್ಲಿ ಮನೆಯ ಕಸ ಗುಡಿಸುವುದು. ಮನೆಯಲ್ಲಿ ಕಸ ಉಂಟಾಗುವುದು ಮತ್ತು ಅದನ್ನು ಗುಡಿಸುವುದು ಸರ್ವೇ ಸಾಮಾನ್ಯ ವಿಷಯ. ಆದರೆ ಅದನ್ನು ಹಗಲಿನಲ್ಲೇ ಮಾಡಿ ಮುಗಿಸಬೇಕು ಹೊರತು ರಾತ್ರಿಯ ಹೊತ್ತು ಗುಡಿಸಿದರೆ ಅದು ದಾರಿದ್ರ್ಯತನಕ್ಕೆ ಕಾರಣವಾಗುತ್ತದೆ ಎಂದು ವಿದ್ವಾಂಸರು ಹೇಳಿದ್ದಾರೆ. ಇನ್ನು ಮೂರನೇ ವಿಷಯ, ಗುಡಿಸಿದ ಕಸವನ್ನು ಮನೆಯೊಳಗೆ ಬಿಟ್ಟು ಬಿಡುವುದು. ಕಸವನ್ನು ಗುಡಿಸಿ ಮನೆಯ ಮೂಲೆಯಲ್ಲಿ ಬಿಟ್ಟು ಬಿಡದೆ ಹೊರಗೆ ಬಿಸಾಡಬೇಕು. ಮನೆಯ ಮೂಲೆಯಲ್ಲೇ ಬಾಕಿ ಇಟ್ಟರೆ ಅದು ದಾರಿದ್ರ್ಯತನಕ್ಕೆ ಕಾರಣವಾಗುತ್ತದೆ. ನಾಲ್ಕನೆಯದ್ದು, ಮನೆಯ ಮುಂಭಾಗದ ಮೆಟ್ಟಿಲಲ್ಲಿ ಕೂರುವುದು ಕೂಡ ದಾರಿದ್ರ್ಯತನ ಉಂಟಾಗಲು ಒಂದು ಕಾರಣ. ಮನೆಯ ಮುಂಭಾಗದಲ್ಲಿರುವ ಮೆಟ್ಟಿಲಲ್ಲಿ ಕೂರುವ ಅಭ್ಯಾಸ ಕೆಲವು ಮಂದಿಗಿದೆ. ಅದು ಒಳ್ಳೆಯದಲ್ಲ, ಒಳ್ಳೆಯ ಲಕ್ಷಣವಲ್ಲ. ಅಲ್ಲಿ ಕೂರುವುದರಿಂದ ಕೂಡ ದಾರಿದ್ರ್ಯತನ ಉಂಟಾಗುತ್ತದೆ. ಐದನೇ ಕಾರ್ಯ, ತಲೆಯಲ್ಲಿರುವ ಹೇನು. ಆ ಹೇನನ್ನು ಜೀವಂತವಾಗಿ ನೆಲಕ್ಕೆ ಹಾಕುವುದರಿಂದ ಕೂಡ ದಾರಿದ್ರ್ಯತನ ಉಂಟಾಗುತ್ತದೆ. ಅದನ್ನು ತಲೆಯಲ್ಲೇ ಸಾಯಿಸಬೇಕು ಹೊರತು ಕೆಳಗಡೆ ನೆಲಕ್ಕೆ ಹಾಕಿ ಅದನ್ನು ಸಾಯಿಸುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ ಎಂದು ವಿದ್ವಾಂಸರು ಹೇಳಿದ್ದಾರೆ. ಇನ್ನು ಆರನೇ ಕಾರ್ಯ, ನೀರುಳ್ಳಿಯ ಎಲೆಗಳನ್ನು ಸುಡುವುದು. ನೀರುಳ್ಳಿಯ ಎಲೆಗಳನ್ನು ಅದನ್ನು ಕಸದ ಬುಟ್ಟಿಗೆ ಹಾಕಬೇಕು ಹೊರತು ಅದನ್ನು ಸುಡುವುದು ಕೂಡ ಒಳ್ಳೆಯದಲ್ಲ, ಅದರಿಂದ ಕೂಡ ದಾರಿದ್ರ್ಯತನ ಉಂಟಾಗುತ್ತದೆ. ಇನ್ನು ಏಳನೆಯದ್ದು, ಬಡ್ಡಿ, ವ್ಯಭಿಚಾರ ಮುಂತಾದ ದುಷ್ಕೃತ್ಯಗಳಲ್ಲಿ ತೊಡಗಿಸಿಕೊಳ್ಳುವುದು ಕೂಡ ದಾರಿದ್ರ್ಯತನ ಉಂಟಾಗುವುದಕ್ಕೆ ಒಂದು ಕಾರಣ ಅಂತ ವಿದ್ವಾಂಸರು ವಿವರಿಸಿದ್ದಾರೆ. ಬಡ್ಡಿ, ವ್ಯಭಿಚಾರದಂತಹ ಮಹಾಪಾಪಗಳು ಮಾಡುವುದರಿಂದ ಅಲ್ಲಾಹನ ಅವಕೃಪೆಗೆ ಒಳಗಾಗುವುದರ ಜೊತೆಗೆ ಅದು ಮಾಡುವುದರಿಂದ ಬದುಕಿನಲ್ಲಿ ಬರಕತ್ ನಷ್ಟವಾಗಿ ದಾರಿದ್ರ್ಯತನ ಉಂಟಾಗುತ್ತದೆ ಎಂದು ವಿದ್ವಾಂಸರು ವಿವರಿಸಿದ್ದಾರೆ. ಇನ್ನು ಎಂಟನೇ ಕಾರ್ಯ, ಶೌಚಾಲಯಕ್ಕೆ ಹೋಗುವಾಗ ಬಲಕಾಲನ್ನು ಮುಂದಿರಿಸಿ ಹೋಗುವುದು. ಇದರಿಂದ ಕೂಡ ದಾರಿದ್ರ್ಯತನ ಉಂಟಾಗುತ್ತದೆ. ಶೌಚಾಲಯಕ್ಕೆ ಹೋಗುವಾಗ ಎಡಗಾಲನ್ನು ಮುಂದಿರಿಸಿ ಹೋಗಬೇಕು ಹೊರತು ಬಲಗಾಲನ್ನು ಅಲ್ಲ. ಇನ್ನು ಬಲಗಾಲನ್ನು ಮುಂದಿಟ್ಟು ಹೋಗುವುದಾದರೆ ಅದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಇನ್ನು ಒಂಬತ್ತನೆಯ ಕಾರ್ಯ, ದುರ್ಮಾರ್ಗಿಯ ಕುರಿತು ಇಲ್ಲ ಸಲ್ಲದ ಮಹಿಮೆಯನ್ನು ಅವರ ಎದುರಲ್ಲಿ ಹೇಳುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಗುಣಗಾನ ಹೇಳಲ್ಪಡಲು ಕೂಡ ಲಾಯಕ್ಕಲ್ಲದ ಕೆಲವು ವ್ಯಕ್ತಿಗಳ ಕುರಿತು ಕೃತಕ ಮಹಿಮೆಯನ್ನು ರೆಡಿ ಮಾಡಿ ಅವರ ಸಮ್ಮುಖದಲ್ಲೇ ಹೇಳಿ ಅವರನ್ನು ತೃಪ್ತಿಪಡಿಸಲು ಪ್ರಯತ್ನ ಮಾಡುವುದಾದರೆ ಅದು ದಾರಿದ್ರ್ಯತನ ಉಂಟಾಗಲು ಕಾರಣ ಎಂದು ವಿವರಿಸಲ್ಪಟ್ಟಿದೆ. ಹತ್ತನೆಯ ಕಾರ್ಯ, ಆಹಾರ ವಸ್ತುಗಳನ್ನು ಕಸದ ತೊಟ್ಟಿಗೆ ಎಸೆಯುವುದು ಕೂಡ ಅದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಹನ್ನೊಂದು, ಉಗುರುಗಳನ್ನು ಹಲ್ಲಿನಿಂದ ಕಚ್ಚಿಕೊಳ್ಳುವುದು. ಕೆಲವರಿಗೆ ಅಭ್ಯಾಸವಿದೆ ಉಗುರು ಕಚ್ಚುವುದು, ಅದರಿಂದ ಕೂಡ ದಾರಿದ್ರ್ಯತನ ಉಂಟಾಗುತ್ತದೆ ಎಂದು ವಿದ್ವಾಂಸರು ವಿವರಿಸಿದ್ದಾರೆ. ಹನ್ನೆರಡು, ನಗ್ನವಾಗಿ ಮಲಗುವುದು. ಮಲಗುವ ಸಂದರ್ಭದಲ್ಲಿ ವಿವಸ್ತ್ರವಾಗಿ ಇರುವ ವಸ್ತ್ರಗಳನ್ನು ಕಳಚಿಟ್ಟು ಮಲಗುವುದರಿಂದ ಕೂಡ ದಾರಿದ್ರ್ಯತನ ಉಂಟಾಗುತ್ತದೆ. ಹದಿಮೂರು, ಕಪ್ಪು ಚಪ್ಪಲಿ ಧರಿಸುವುದು. ನಾವು ಚಪ್ಪಲಿ ಧರಿಸುವಾಗ ಯಾವುದೇ ಬಣ್ಣವನ್ನು ಕೂಡ ಆರಿಸಬಹುದು, ಆದರೆ ಕಪ್ಪು ಬಣ್ಣವನ್ನು ಆರಿಸಿ ಕಪ್ಪು ಚಪ್ಪಲಿಯನ್ನು ಹಾಕಿದರೆ ಅದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಹದಿನಾಲ್ಕು, ತುಂಡಾದ ಬಾಚಣಿಕೆಯಿಂದ ತಲೆಬಾಚುವುದು. ತಲೆಬಾಚುವಾಗ ನಾವು ಗಮನಿಸಬೇಕಾದಂತಹ ಒಂದು ವಿಷಯ ಆಗಿದೆ. ನಮ್ಮ ಬಾಚಣಿಕೆಯು ತುಂಡಾಗಿದ್ದರೆ ಅದರಿಂದ ಒಮ್ಮೆಯೂ ತಲೆಬಾಚಬಾರದು, ಅದು ಕೂಡ ದಾರಿದ್ರ್ಯತನ ಉಂಟಾಗಲು ಒಂದು ಕಾರಣ ಎಂದು ಮಹಾತ್ಮರು ವಿವರಿಸಿದ್ದಾರೆ. ಹದಿನೈದನೆಯ ವಿಷಯ, ಜನಾಬತ್ಗಾರನು, ದೊಡ್ಡ ಅಶುದ್ಧಿ ಇರುವವನು ಸ್ನಾನ ಮಾಡುವುದಕ್ಕಿಂತ ಮುಂಚೆವಾಗಿ ಏನಾದರೂ ತಿನ್ನುವುದಾದರೆ ಅದು ಕೂಡ ದಾರಿದ್ರ್ಯತನ ಉಂಟಾಗಲು ಒಂದು ಕಾರಣ ಎಂದು ಮಹಾತ್ಮರು ವಿವರಿಸಿದ್ದಾರೆ. ಹದಿನಾರನೆಯ ಅಂಶ, ಆಹಾರವನ್ನು ಉಪಯೋಗಿಸುವಾಗ ಕೆಳಗಡೆ ಬಿದ್ದ ಆಹಾರವನ್ನು ಅವಗಣಿಸುವುದು. ಇದು ಕೂಡ ದಾರಿದ್ರ್ಯತನ ಉಂಟಾಗುವುದಕ್ಕೆ ಒಂದು ಕಾರಣ ಎಂದು ವಿದ್ವಾಂಸರು ಹೇಳಿದ್ದಾರೆ. ಇನ್ನು ಹದಿನೇಳನೆಯ ಅಂಶ, ಗುರುಗಳ ಎದುರಲ್ಲಿ ನಡೆಯುವುದು. ನಮಗೆ ವಿದ್ಯೆ ಕಲಿಸಿದಂತಹ ಗುರುಗಳು, ಆ ಗುರುಗಳನ್ನು ನಾವು ಗೌರವಿಸಬೇಕು, ಅವರೊಂದಿಗೆ ಶಿಸ್ತಿನಿಂದ ವರ್ತಿಸಬೇಕು. ಆ ಶಿಸ್ತಿನ ಭಾಗವಾಗಿದೆ ಅವರು ನಡೆಯುವಾಗ ಅವರ ಹಿಂಭಾಗದಲ್ಲಿ ನಡೆಯುವುದು, ಅವರನ್ನು ಓವರ್ಟೇಕ್ ಮಾಡಿ ಅವರ ಮುಂಭಾಗದಲ್ಲಿ ನಡೆಯುವುದು ಕೂಡ ದಾರಿದ್ರ್ಯತನ ಉಂಟಾಗುವುದಕ್ಕೆ ಒಂದು ಕಾರಣ.
ಹದಿನೆಂಟು, ತಂದೆ ತಾಯಿಯ ಹೆಸರೆತ್ತಿ ಕರೆಯುವುದು. ತಂದೆ ತಾಯಿಯವರೊಂದಿಗೆ ಕೂಡ ಗೌರವದಿಂದ ನಾವು ನಡೆದುಕೊಳ್ಳಬೇಕು. ಅವರನ್ನು ಗೌರವ ಸೂಚಿಸುವ ಪದಗಳಿಂದ ಕರೆಯಬೇಕೇ ವಿನಃ ಅವರ ಹೆಸರೆತ್ತಿ ಒಮ್ಮೆಯೂ ಕರೆಯಬಾರದು. ಹಾಗೆ ಹೆಸರೆತ್ತಿ ಕರೆಯುವುದರಿಂದ ದಾರಿದ್ರ್ಯತನ ಕೂಡ ಉಂಟಾಗುತ್ತದೆ. ಹತ್ತೊಂಬತ್ತನೆಯ ಅಂಶ, ಮಣ್ಣಿನಿಂದ ಕೈ ತೊಳೆಯುವುದು. ನಾವು ಏನಾದರೂ ಆಹಾರವನ್ನು ತಿಂದು ನೀರಿನಲ್ಲಿ ಕೈ ತೊಳೆಯಬೇಕೇ ವಿನಃ ಮಣ್ಣಿನಲ್ಲಿ ಕೈ ತೊಳೆಯಬಾರದು. ಅದರಿಂದ ದಾರಿದ್ರ್ಯತನ ಕೂಡ ಉಂಟಾಗುತ್ತದೆ. ಇಪ್ಪತ್ತನೆಯ ವಿಷಯ, ಧರಿಸಿದ ವಸ್ತ್ರದಿಂದಲೇ ಮುಖ ಸವರುವುದು. ನಾವು ಕೈ ತೊಳೆದು ಕೈ ಮುಖ ತೊಳೆದಾಗ ನೀರಿರ್ತದೆ. ಆ ನೀರನ್ನು ಬೇರೆ ಟವಲ್ ಮೂಲಕ ಒರೆಸಬೇಕು ಹೊರತು ಧರಿಸಿದ ವಸ್ತ್ರದಲ್ಲೇ ಮುಖ ತೊ ಮುಖ ಒರೆಸುವುದರಿಂದ, ಮುಖ ಸವರುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಇನ್ನು ಇಪ್ಪತ್ತೊಂದನೆಯ ವಿಷಯ, ಬೆಳಕನ್ನು ಊದಿ ನಂದಿಸುವುದು. ಬೆಳಕನ್ನು ಕೈಯಿಂದ ನಂದಿಸಬೇಕು ಹೊರತು ಬಾಯಿಯ ಮೂಲಕ ಊದಿ ನಂದಿಸಬಾರದು. ಹಾಗೆ ಬಾಯಿಯ ಮೂಲಕ ಊದಿ ನಂದಿಸಿದರೆ ಅದರಿಂದ ದಾರಿದ್ರ್ಯತನ ಕೂಡ ಉಂಟಾಗುತ್ತದೆ. ಇಪ್ಪತ್ತನೆಯ ವಿಷಯ, ತುಂಡಾದ ಪೆನ್ನಿನಲ್ಲಿ ಬರೆಯುವುದು. ನಾವು ಏನಾದರೂ ಬರೆಯುವಾಗ ಒಳ್ಳೆಯ ತುಂಡಾಗದ ಪೆನ್ನಿನಲ್ಲಿ ಬರೆಯಬೇಕು ವಿನಃ ತುಂಡಾದ ಪೆನ್ನಿನಲ್ಲಿ ಬರೆದರೆ ಅದರಿಂದ ದಾರಿದ್ರ್ಯತನ ಕೂಡ ಉಂಟಾಗುತ್ತದೆ. ಇಪ್ಪತ್ತ್ ಮೂರನೆಯ ಕಾರ್ಯ, ಪಾತ್ರೆಗಳನ್ನು ತೊಳೆಯದೆ ಹಾಗೆಯೇ ಇಟ್ಟು ಬಿಡುವುದು. ಸ್ತ್ರೀಯರು ಗಮನಿಸಬೇಕಾದಂತಹ ಒಂದು ಅಂಶ. ನಾವು ಆಹಾರವನ್ನು ಮಾಡಲು ಮತ್ತು ತಿನ್ನಲು ಉಪಯೋಗಿಸುವಂತಹ ಪಾತ್ರೆಗಳು ಅದನ್ನು ತೊಳೆಯದೆ ಹಾಗೆಯೇ ಬಿಟ್ಟು ನಾವು ಮಲಗುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಇಪ್ಪತ್ತ ನಾಲ್ಕನೆಯ ಅಂಶ, ಕುಳಿತು ಮುಂಡಾಸು ಧರಿಸುವುದು. ಮುಂಡಾಸು ಧರಿಸುವಾಗ ನಿಂತುಕೊಂಡೇ ಮುಂಡಾಸು ಧರಿಸಬೇಕು, ಅದು ಅದರ ನಿಯಮ. ಕುಳಿತುಕೊಂಡು ಮುಂಡಾಸು ಧರಿಸುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಇಪ್ಪತ್ತ ಐದನೆಯ ಅಂಶ, ಪ್ಯಾಂಟ್ ಧರಿಸುವಾಗ ನಿಂತುಕೊಂಡು ಪ್ಯಾಂಟ್ ಧರಿಸುವುದರಿಂದ ಕೂಡ ದಾರಿದ್ರ್ಯತನ ಉಂಟಾಗುತ್ತದೆ. ಪ್ಯಾಂಟ್ ಧರಿಸುವಾಗ ಗಮನಿಸಬೇಕಾದಂತಹ ಅಂಶ ಏನೆಂದರೆ, ಕುಳಿತುಕೊಂಡೇ ಪ್ಯಾಂಟ್ ಧರಿಸಬೇಕೇ ಹೊರತು ನಿಂತುಕೊಂಡು ಪ್ಯಾಂಟ್ ಧರಿಸಬಾರದು. ಹಾಗೆ ನಿಂತುಕೊಂಡು ಪ್ಯಾಂಟ್ ಧರಿಸಿದರೆ ದಾರಿದ್ರ್ಯತನ ಉಂಟಾಗುತ್ತದೆ. ಇಪ್ಪತ್ತ ಆರನೆಯ ಅಂಶ, ಜೇಡರ ಬಲೆಯನ್ನು ತೆಗೆಯದಿರುವುದು. ಮನೆಗಳಲ್ಲಿ, ರೂಮುಗಳಲ್ಲಿ ಜೇಡರ ಬಲೆಯು ಇರುವುದು ಸರ್ವೇ ಸಾಮಾನ್ಯ. ಅದನ್ನು ನೋಡಿಯೂ ನೋಡದ ಹಾಗೆ ಹೋಗುವುದು, ಅದನ್ನು ತೆಗೆಯದೇ ಇರುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಇಪ್ಪತ್ತ ಏಳನೇ ಅಂಶ, ಸುಬಹಿನ ಬಳಿಕ ಮಲಗುವುದು ಒಮ್ಮೆಯೂ ನಾವು ಮಾಡಬಾರದಂತಹ ಒಂದು ಕಾರ್ಯವಾಗಿದೆ. ಸುಬಹಿ ಅತ್ಯಂತ ಸುಂದರವಾದಂತಹ ಪ್ರಭಾತ ಸಂದರ್ಭದಲ್ಲಿ ಅಲ್ಲಾಹನ ರಿಜ್ಕ್ಗಳು ವಿತರಿಸಲ್ಪಡುವಂತಹ ಸಮಯ. ಆ ಸಮಯದಲ್ಲಿ ನಿದ್ದೆ ಮಾಡುವುದಾದರೆ, ಮಲಗುವುದಾದರೆ ಅದು ಕೂಡ ದಾರಿದ್ರ್ಯತನ ಉಂಟಾಗಲಿಕ್ಕೆ ಒಂದು ಕಾರಣ ಅಂತ ವಿದ್ವಾಂಸರು ಹೇಳಿದ್ದಾರೆ. ಇಪ್ಪತ್ತೆಂಟನೆಯ ವಿಷಯ, ಅಳತೆ ಮತ್ತು ತೂಕದಲ್ಲಿ ವಂಚನೆ ಮಾಡುವುದು. ವ್ಯಾಪಾರ ಮಾಡುವವರು ಅತ್ಯಂತ ಗಂಭೀರವಾಗಿ ಆಲೋಚನೆ ಮಾಡಬೇಕಾದಂತಹ ಒಂದು ವಿಷಯವಾಗಿದೆ. ನಾವು ಮಾಡುವ ವ್ಯಾಪಾರದಲ್ಲಿ ಅಳತೆಯ ಮೂಲಕವಾಗಿ ಅಥವಾ ತೂಕದ ಮೂಲಕವಾಗಿ ವಂಚನೆ ಮಾಡುವುದರಿಂದ ನಾಶ ಉಂಟಾಗುವುದರ ಜೊತೆಗೆ ವೈಲೆಂಬ ನರಕ ನಮಗೆ ಲಭಿಸುವುದರ ಜೊತೆಗೆ ದಾರಿದ್ರ್ಯತನ ಉಂಟಾಗುವುದಕ್ಕೆ ಕೂಡ ಒಂದು ಕಾರಣ ಅಂತ ಮಹಾತ್ಮರು ಹೇಳಿದ್ದಾರೆ. ಇನ್ನು ಇಪ್ಪತ್ತೊಂಬತ್ತನೆಯ ವಿಷಯ, ಫಲ ನೀಡುವ ಮರಗಳನ್ನು ಅನಗತ್ಯವಾಗಿ ಕೊಲ್ಲುವುದು. ಮನೆಯ ಪರಿಸರದಲ್ಲಿರುವಂತಹ ಮರಗಳು, ಅದರಲ್ಲಿ ಸಮೃದ್ಧ ಫಲಗಳು ನಮಗೆ ಸಿಗುತ್ತಿರುವಾಗ ಅದನ್ನು ಸುಖ ಸುಮ್ಮನೆ ಯಾವುದೇ ಕಾರಣವಿಲ್ಲದೆ ಅನಗತ್ಯವಾಗಿ ಅದನ್ನು ತುಂಡರಿಸುವುದರಿಂದ, ಕೊಲ್ಲುವುದರಿಂದ ಆ ದಾರಿದ್ರ್ಯತನ ಉಂಟಾಗುತ್ತದೆ. ಮೂವತ್ತನೆಯದು ನಮಾಜ್ನಲ್ಲಿ ಆಕಳಿಸುವುದು. ನಮಾಜ್ ಮಾಡುವಾಗ ಅತ್ಯಂತ ಗೌರವದಿಂದ ಭಕ್ತಿಪೂರ್ವಕವಾಗಿ ಮಾಡಬೇಕು. ನಮಾಜ್ನಲ್ಲಿ ಆಕಳಿಸುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಮೂವತ್ತ ಒಂದನೇ ವಿಷಯ, ಮಾಡಿದ ಒಳಿತನ್ನು ಎತ್ತಿ ಹೇಳುವುದು. ಯಾರಾದರೂ ಒಂದು ಒಳ್ಳೆಯತನ ಮಾಡಿದರೆ, ಇತರರಿಗೆ ಉಪಕಾರ ಮಾಡಿದರೆ, ಒಳಿತು ಮಾಡಿದರೆ ಅದನ್ನು ಮರೆತು ಬಿಡಬೇಕು. ಅದನ್ನು ಎಲ್ಲರ ಮುಂದೆ ಎತ್ತಿ ಹೇಳುವುದರಿಂದ ಅದರ ಪುಣ್ಯ ನಷ್ಟ ಹೊಂದುವುದರ ಜೊತೆಗೆ ಹಾಗೆ ಎತ್ತಿ ಹೇಳುವುದರಿಂದ ದಾರಿದ್ರ್ಯತನ ಕೂಡ ಉಂಟಾಗುತ್ತದೆ. ಮೂವತ್ತ ಎರಡನೇ ವಿಷಯ, ಅಗತ್ಯವಿರುವವರಿಂದ ನೀರನ್ನು ತಡೆಯುವುದು. ನಮ್ಮ ಮನೆಯಲ್ಲಿರುವಂತಹ ಬಾವಿಯ ನೀರಾಗಿರ್ಬೋದು, ಬೋರ್ವೆಲ್ ನೀರಾಗಿರ್ಬೋದು, ಅದರ ಉಪಯೋಗ ಇತರರಿಗಿರುವಾಗ ಆ ಇತರರಿಗೆ ನೀರು ನೀಡದೆ ಸತಾಯಿಸುವ ಮೂಲಕ ನಮ್ಮ ಸ್ವಾರ್ಥವನ್ನು ನಾವು ತೋರ್ಪಡಿಸುವುದಾದರೆ ಅದು ಕೂಡ ದಾರಿದ್ರ್ಯತನ ಉಂಟಾಗುವುದಕ್ಕೆ ಒಂದು ಕಾರಣ ಎಂದು ಮಹಾತ್ಮರು ಹೇಳಿದ್ದಾರೆ. ಮೂವತ್ತ ಮೂರನೆಯ ಅಂಶ, ಇತರರನ್ನು ವಂಚಿಸುವುದು. ಒಮ್ಮೆಯೇ ವಂಚನೆ ಮಾಡಬಾರದು. ವಂಚನೆ ಮಾಡುವುದರಿಂದಲೂ ಕೂಡ ದಾರಿದ್ರ್ಯತನ ಉಂಟಾಗುತ್ತದೆ. ಮೂವತ್ತ ನಾಲ್ಕನೆಯ ಅಂಶ, ಔಲಿಯಾಗಳನ್ನು ಅವಹೇಳನ ಮಾಡುವುದು. ಅದು ಒಮ್ಮೆಯೂ ಸಲ್ಲದು. ಮಹಾತ್ಮರುಗಳಾದ ಪವಾಡ ಪುರುಷರುಗಳನ್ನು ನಾವು ಗೌರವಿಸಬೇಕು ವಿನಃ ಅವರನ್ನು ಅವಹೇಳನ ಮಾಡುವ ಬುದ್ಧಿ ನಮಗಿರಬಾರದು. ಹಾಗೆ ಮಾಡುವುದಾದರೆ ದಾರಿದ್ರ್ಯತನ ಉಂಟಾಗುತ್ತದೆ. ಮೂವತ್ತ ಐದನೆಯ ಅಂಶ, ಹರಿಯದೆ ನಿಂತಿರುವ ನೀರಿನಲ್ಲಿ ಮೂತ್ರಿಸುವುದು. ದೊಡ್ಡ ದೊಡ್ಡ ಕಡಲುಗಳು ಅಥವಾ ಸರೋವರಗಳು, ನದಿಗಳ ವಿಷಯ ಅಲ್ಲ. ಕೆಲವು ಕಡೆ ಸಂಗ್ರಹಿಸಿಡಲಾದಂತಹ ನೀರುಗಳು, ಅದು ಕೊಳವಾಗಿರಬಹುದು, ಅಂತಹ ಕಡೆ ಮೂತ್ರಿಸುವುದರಿಂದ, ಮೂತ್ರ ಮಾಡುವುದರಿಂದ ದಾರಿದ್ರ್ಯತನ ಕೂಡ ಉಂಟಾಗುತ್ತದೆ. ಮೂವತ್ತ ಆರನೆಯ ಅಂಶ, ಮಲಮೂತ್ರ ವಿಸರ್ಜನೆ ಮಾಡುವ ಸ್ಥಳದಲ್ಲಿ ಉಗುಳುವುದು. ಒಮ್ಮೆ ನಾವು ಮಾಡಬಾರದು. ಮಲಮೂತ್ರಕ್ಕೆ ವಿಸರ್ಜನೆಗೆ ಹೋಗುವುದಾದರೆ ಅಲ್ಲಿ ಶಿಸ್ತಿನಿಂದ ಕೂರಬೇಕು ವಿನಃ ಅಲ್ಲಿ ಆಚೆ ಈಚೆ ಉಗುಳುತ್ತಾ ಇರುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಇನ್ನು ಮೂವತ್ತ ಏಳನೆಯ ಅಂಶ, ಸೊಂಟಕ್ಕೆ ಕೈ ಹಾಕಿ ಕೂರುವುದು. ನಾವು ನಿಲ್ಲುವಾಗ ಅಥವಾ ಕೂರುವಾಗ ಸೊಂಟಕ್ಕೆ ಕೈ ಬಳಸಿ ನಿಲ್ಲುವ ರೂಢಿ ಕೆಲವರಿಗಿದೆ, ಅದು ಕೂಡ ಒಳ್ಳೆಯದಲ್ಲ. ಅದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ಮೂವತ್ತ ಎಂಟು, ತಿನ್ನುವಾಗ ಬಿಸ್ಮಿ ಹೇಳದೆ ತಿನ್ನುವುದು. ಇದು ಬರ್ಕತ್ ಇಲ್ಲವಾಗುವುದಕ್ಕೆ ಒಂದು ಕಾರಣ. ನಾವು ಏನಾದರೂ ತಿನ್ನುವಾಗ ಅಲ್ಲಾಹನ ನಾಮ ಹೇಳಿ ಬಿಸ್ಮಿಲ್ಲಾ ಹೇಳಿ ತಿನ್ನಬೇಕು. ಹಾಗೆ ಬಿಸ್ಮಿ ಹೇಳದೆ ತಿನ್ನದಿರುವುದರಿಂದ ದಾರಿದ್ರ್ಯ ಉಂಟಾಗುತ್ತದೆ. ಮೂವತ್ತ ಒಂಬತ್ತನೆಯದು, ಅಮಿತವಾಗಿ ತಿನ್ನುವುದು. ದೇಹಕ್ಕೆ ಅಗತ್ಯವಿರುವುದನ್ನು ತಿನ್ನುವುದು ಸರ್ವೇ ಸಾಮಾನ್ಯ. ಅಗತ್ಯಕ್ಕಿಂತಲೂ ಹೆಚ್ಚಾಗಿ ಅಮಿತವಾಗಿ ತಿನ್ನುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ. ನಲವತ್ತನೆಯ ಅಂಶ, ಬೋರಲು ಮಲಗುವುದು. ನಾವು ಮಲಗುವಾಗ ಅಂಗಾಂತವಾಗಿ ಬೋರಲಾಗಿ ಮಲಗುವುದರಿಂದ ದಾರಿದ್ರ್ಯತನ ಉಂಟಾಗುತ್ತದೆ ಎಂದು ಮಹಾತ್ಮರು ವಿವರಿಸಿದ್ದಾರೆ. ಈ ನಲವತ್ತು ಕಾರ್ಯಗಳನ್ನು ಯಾರಾದರೂ ಮಾಡುವುದಾದರೆ ಅವನ ಬದುಕಿನಲ್ಲಿ ದಾರಿದ್ರ್ಯತನ ಎಂಬುದು ಕಟ್ಟಿಟ್ಟ ಬುತ್ತಿ. ಇದನ್ನು ನಾವು ನಮ್ಮ ಬದುಕಿನಿಂದ ದೂರ ಮಾಡಬೇಕಾದಂತಹ ಕಾರ್ಯವಾಗಿದೆ. ಇದನ್ನು ನಾವು ನಿರಂತರ ಮಾಡುವುದಾದರೆ ನಾವೊಮ್ಮೆ ಅವ ಅವಲೋಕನ ಮಾಡಿ ನಮ್ಮ ಬದುಕಿನಿಂದ ಇದನ್ನು ದೂರ ಮಾಡುವ ಪ್ರಯತ್ನ ಮಾಡೋಣ. ಅಲ್ಲಾಹನು ಅನುಗ್ರಹಿಸಲಿ. ಆಮೀನ್.